ಎಸ್, ನಮ್ಮ ಮೆಟ್ರೋದಲ್ಲಿ ನಂದಿನಿ ಬಿಟ್ಟು amul ಮಳಿಗೆಗಳಿಗೆ ಪರ್ಮಿಷನ್ ಅನ್ನ ಕೊಟ್ಟಿತ್ತು B M R C L. ಹೀಗಾಗಿ ಕನ್ನಡಿಗರಿಗೆ ಕೆಂಡ. ಯಾಕೆ ಅಂತಂದ್ರೆ ನಂದಿನಿ ನಮ್ಮ ಸ್ಥಳೀಯವಾದಂತಹ ಒಂದು ಬ್ರ್ಯಾಂಡ್. ಆ ಬ್ರ್ಯಾಂಡ್ ಅನ್ನ ಬಿಟ್ಟು ನೀವು ಗುಜರಾತ್ನ ಅಮೂಲ್ಗೆ ನೀವು ಸ್ಟೋರ್ಗಳನ್ನ ಹಾಕೋದಕ್ಕೆ ಪರ್ಮಿಷನ್ ಕೊಟ್ಟಿದ್ದೀರಾ ಯಾಕೆ? ಹಿಂದಿ ವಾಲಾಗಳ ಹಿಂದಿ ಪ್ರೀತಿ ಜಾಸ್ತಿ ಆಯ್ತಾ? ಕನ್ನಡಿಗರ ಹೆಮ್ಮೆಯ ನಂದಿನಿಯನ್ನ ಬಿಟ್ಟು ಗುಜರಾತಿಗಳ ಅಮೂಲ್ಗೆ ಯಾಕೆ ತಾವು ಸ್ಟೋರ್ಗಳನ್ನ ಹಾಕೋದಕ್ಕೆ ಪರ್ಮಿಷನ್ ಕೊಟ್ಟಿದ್ದೀರಾ ಅಂತ ಕರ್ನಾಟಕದ ಕನ್ನಡಿಗರೆಲ್ಲರೂ ಕೂಡ.
ಹೌದು
ಯಾಕೆಂದ್ರೆ ನಂದಿನಿ ವಿಚಾರ ಬಂದಾಗ ನಾವೆಲ್ಲರೂ ಒಂದೇ, ನಾವೆಲ್ಲರೂ ಒಂದೇ.
ಹೌದು
It's okay, Nandini ಹಾಲಿನ ದರ ಒಂದ್ ಸ್ವಲ್ಪ ಜಾಸ್ತಿ ಮಾಡ್ತಾರ, ಒಂದ್ ಸ್ವಲ್ಪ ಕಡಿಮೆ ಮಾಡ್ತಾರ, ಅದು ಬೇರೆ ವಿಚಾರ, ಅದನ್ನ ಇಂಟರ್ನಲ್ಲಿ ನಾವು ಫೈಟ್ ಮಾಡ್ಕೊಳ್ತೀವಿ.
ಹೌದು
ಆದರೆ ನಂದಿನಿಗೆ ಬದಲಾಗಿ ಇನ್ನೊಂದು ಪ್ರಾಡಕ್ಟ್ ಅಥವಾ ಇನ್ನೊಂದು ಬ್ರ್ಯಾಂಡ್ ಮಾರ್ಕೆಟ್ಗೆ ಬರುತ್ತೆ, ಅದು ಕರ್ನಾಟಕ ಮಾರ್ಕೆಟಲ್ಲಿ ಅಂದ್ರೆ ಈಗಾಗಲೇ ಬೇರೆ ಬೇರೆ ಹಾಲಿನ ಒಂದು ಪ್ರಾಡಕ್ಟ್ಸ್ಗಳು ಇವೆ.
ಇದೆ.
ಆದರೆ ನಂದಿನಿಗೆ ಸರಿಸಮಾನವಾಗಿ ಕಾಂಪಿಟೇಷನ್ ಕೊಡೋದಕ್ಕೆ ಇನ್ನೊಂದು ಬರುತ್ತೆ ಅಂದ್ರೆ ಯಾಕೆ ಕೋಆಪರೇಟಿವ್ ಸೆಕ್ಟರಲ್ಲಿ ನಾವು ನಮ್ಮ ನಂದಿನಿಗೆ ಸಪೋರ್ಟ್ ಮಾಡಬೇಕು, ಅದು ನಮ್ಮ ಆಸ್ಮಿತೆ ಅನ್ನೋ ರೀತಿಯಲ್ಲಿ ನಾವೆಲ್ಲರೂ ಕನ್ನಡಿಗರು ನಂದಿನಿಗೋಸ್ಕರ ಒಟ್ಟಾಗಿದ್ದೀವಿ, ಒಟ್ಟಾಗ್ತೀವಿ. ಸೊ ಇದೊಂದು ಕಾರ್ಪೊರೇಟ್ ಯುದ್ಧ ಅಲ್ಲ, ಇದು ಗ್ರಾಮೀಣ ಆರ್ಥಿಕತೆಯ ಸ್ವಾವಲಂಬನೆಯ ಪ್ರಶ್ನೆ, ಇದು ಕನ್ನಡಿಗನ ಹೆಮ್ಮೆ.
ಹೌದು ಹೌದು.
ಹೀಗಾಗಿ ಬೈಯಪ್ಪನಹಳ್ಳಿ ಮೆಟ್ರೋ ನಿಲ್ದಾಣದಲ್ಲಿ amul ಸ್ಟೋರ್ ಓಪನ್ ಆಗಿದೆ. ತಾವು ನೋಡ್ತಾ ಇದ್ದೀರಾ ದೃಶ್ಯಗಳಲ್ಲಿ ವೀಕ್ಷಕರೇ, amul ಸ್ಟೋರ್ ಓಪನ್ ಆಗಿದೆ. ಇದಕ್ಕೆ ಹಲವು ಕನ್ನಡ ಸಂಘಟನೆಗಳು ವಿರೋಧವನ್ನ ವ್ಯಕ್ತಪಡಿಸಿದ್ರು. ಮೆಟ್ರೋ ನಿಲ್ದಾಣದಲ್ಲಿ ಉತ್ಪನ್ನ ಮಳಿಗೆಗಳನ್ನ ತೆರೆಯಲು B M R C L tender ಕರೆದಿತ್ತು. Amul ಸಂಸ್ಥೆಯವರು ಹತ್ತು ಕಡೆ ಮಳಿಗೆ ಓಪನ್ ಮಾಡಲು ಅರ್ಜಿ ಹಾಕಿದ್ರು, ಆದ್ರೆ KMF ಮಾತ್ರ ಅರ್ಜಿ ಹಾಕಲೇ ಇಲ್ಲ. ಇದರಿಂದ ಸರ್ಕಾರ ಅಮೂಲ್ಗೆ ಎರಡು ಮಳಿಗೆಯನ್ನ ಓಪನ್ ಮಾಡಲು ಪರ್ಮಿಷನ್ ಕೊಟ್ಟಿದೆ. ಈಗಾಗಲೇ ಬೈಯಪ್ಪನಹಳ್ಳಿ ಮೆಟ್ರೋ ನಿಲ್ದಾಣದಲ್ಲಿ ಮಳಿಗೆ ಓಪನ್ ಆಗಿದೆ. ಈ ವಿಚಾರಕ್ಕೆ D C M D K Shivakumar react ಮಾಡಿದ್ದಾರೆ. Amul ಸಂಸ್ಥೆಯವರು ಹತ್ತು ಕಡೆ ಮಳಿಗೆ ಹಾಕಲು ಕೇಳಿಕೊಂಡಿದ್ದರು, ಆಗ ಕೆಎಂಎಫ್ಗೂ ಟೆಂಡರ್ ಹಾಕುವಂತೆ ಹೇಳಿದ್ದೆ, ಆದ್ರೆ ಅವರು ಹಾಕಿರ್ಲಿಲ್ಲ. ಈಗ amul ಅವಕಾಶ ಕೊಟ್ಟಿದ್ದೇವೆ ಅಂತ ಹೇಳಿದ್ದಾರೆ. ಇದಕ್ಕೆ ಬಿಜೆಪಿ ನಾಯಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕಾಂಗ್ರೆಸ್ ಇದರಲ್ಲೂ ರಾಜಕೀಯ ಮಾಡ್ತಾ ಇದೆ, ರೈತರ ಬಗ್ಗೆ ಕಾಳಜಿ ಇಲ್ಲ ಅಂತ ರೇಣುಕಾಚಾರ್ಯ ಕಿಡಿಕಾರಿದ್ದಾರೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ತಾವು ನೋಡ್ತಾ ಇದ್ದೀರಿ ವೀಕ್ಷಕರೇ, ಬೈಯಪ್ಪನಹಳ್ಳಿ ಮೆಟ್ರೋ ನಿಲ್ದಾಣದಲ್ಲಿ amul ಸ್ಟೋರ್ ಓಪನ್ ಆಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಮೆಟ್ರೋ ನಿಲ್ದಾಣದಿಂದ, ಬೈಯಪ್ಪನಹಳ್ಳಿ ಮೆಟ್ರೋ ನಿಲ್ದಾಣದಿಂದ ನನ್ನ ಕಲೀಗ್ ಚರಣ್ ಒಂದು ವಾಕ್ ಥ್ರೂ ಅನ್ನ ಮಾಡಿದ್ದಾರೆ. ಹಾಗಾದ್ರೆ ಬನ್ನಿ ಅವ್ರು ಏನ್ ಹೇಳ್ತಾರೆ ಕೇಳೋಣ.
ನಗರದ ಪ್ರಮುಖ ಹತ್ತು ಮೆಟ್ರೋ ಸ್ಟೇಷನ್ಗಳಲ್ಲಿ ಅಮೂಲ್ನ ಒಂದು ಕೆನಿಕ್ ಸೆಂಟರ್ ಅನ್ನ ತೆರಲಿಕ್ಕೆ ಈಗಾಗಲೇ B M R C L ಸಿದ್ಧತೆಯನ್ನ ಮಾಡ್ತಾ ಇರುವಂತದ್ದು. ಇದರ ಜೊತೆ ಜೊತೆಗೆ ಇದಕ್ಕೆ ಗ್ರೀನ್ ಸಿಕ್ಕ ಸಿಗ್ನಲ್ ಸಿಕ್ಕ ಬೆನ್ನಲ್ಲೇ ಒಂದಿಷ್ಟು amul ಸೆಂಟರ್ಗಳು ಕೂಡ ಆರಂಭ ಆಗಿರುವಂತದ್ದು. ಪ್ರಮುಖವಾಗಿ ಬೆಂಗಳೂರಿನ ಏನು ಮೆಟ್ರೋ ನಿಲ್ದಾಣಗಳೇನಿದೆ, ಆ ಒಂದು ಮೆಟ್ರೋ ನಿಲ್ದಾಣಗಳಲ್ಲಿ ಸುಮಾರು ಹತ್ತು amul ಸ್ಟೋರ್ ಅನ್ನ ತೆರ ತೆರಲಿಕ್ಕೆ ಸಿದ್ಧತೆಯನ್ನ ಮಾಡ್ಕೊಂಡಿರುವಂತದ್ದು. ಸದ್ಯ ನಾನೀಗ ಸ್ವಾಮಿ ವಿವೇಕಾನಂದ ನಗರ ಮೆಟ್ರೋ ಸ್ಟೇಷನ್ ಬಳಿ ಇದ್ದೀನಿ. ಇಲ್ಲಿ ಕೂಡ ಅಮೂಲ್ನ ಒಂದು ಅಂಗಡಿ ಓಪನ್ ಆಗಿರುವಂತದ್ದು, ಸೆಂಟರ್ ಓಪನ್ ಆಗಿರುವಂತದ್ದು. ಎಲ್ಲಾ ರೀತಿಯಾದಂತಹ ತಿನಿಸುಗಳು ಅಂತ ಹೇಳಿದ್ರೆ ಅಮೂಲ್ಗೆ ಬೇಕಾಗಿರುವಂತಹ ಎಲ್ಲಾ ರೀತಿಯಾದಂತಹ ಒಂದಿಷ್ಟು ವಸ್ತುಗಳು ಸಿಗುವ ರೀತಿಯಲ್ಲಿ ವ್ಯವಸ್ಥೆಯನ್ನ ಕೂಡ ಮಾಡ್ಕೊಂಡಿರುವಂತದ್ದು. ಆದ್ರೆ ಈ ಒಂದು amul ಸೆಂಟರ್ ಅನ್ನ ತೆರೆಯುವ ಒಂದು ವಿಚಾರವಾಗಿ ಸಂಪೂರ್ಣವಾಗಿ ವಿರೋಧ ವ್ಯಕ್ತ ಆಗ್ತಾ ಇದೆ. ಯಾಕಂತ ಹೇಳಿದ್ರೆ amul ಪ್ರಮುಖವಾಗಿ ಗುಜರಾತ್ನ ಬ್ರ್ಯಾಂಡ್ ಆಗಿರೋದ್ರಿಂದಾಗಿ ಕರ್ನಾಟಕದ ಬ್ರ್ಯಾಂಡ್ ಆಗಿರುವಂತಹ ನಂದಿನಿ ಏನಿದೆ, ಆ ಒಂದು ನಂದಿನಿಯನ್ನ ಸ್ಥಾಪಿಸಬೇಕಿತ್ತು. ಯಾಕೆ ನಂದಿನಿಯನ್ನ ಹೊರತೆಗೆದು ಗುಜರಾತ್ನ ಬ್ರ್ಯಾಂಡ್ ಅನ್ನ ಕರ್ನಾಟಕದ ಮೆಟ್ರೋ ಸ್ಟೇಷನ್ ನಲ್ಲಿ ನಿರ್ಮಿಸ್ತಾ ಇದ್ದಾರೆ ಅನ್ನುವಂತಹ ಒಂದಿಷ್ಟು ಪ್ರಶ್ನೆಗಳು ಕೂಡ ಕನ್ನಡಿಗರು ಕೇಳ್ತಾ ಇರುವಂತದ್ದು. ಆದ್ರೆ ಇದಕ್ಕೆ ಸರ್ಕಾರದಿಂದ ಮತ್ತೆ B M R C L ಈಗಾಗಲೇ ಟೆಂಡರ್ ಕೂಡ ಆಹ್ವಾನೆಯಾಗಿ ಒಂದಿಷ್ಟು ಮೆಟ್ರೋ ಸ್ಟೇಷನ್ಗಳಲ್ಲಿ ನಿರ್ಮಾಣ ಕೂಡ ಮಾಡಲಾಗಿದೆ. ನಿರ್ಮಾಣ ಆದ ಬಳಿಕ ಪ್ರಮುಖ ಮೊದಲೇ ಹಂತದಲ್ಲಿ ಹತ್ತು ನಿಲ್ದಾಣಗಳಲ್ಲಿ ಅಮೂಲ್ನ ಸೆಂಟರ್ಗಳನ್ನ ನಿರ್ಮಾಣ ಮಾಡಲಾಗಿದ್ದು, ಮುಂದಿನ ದಿನಗಳಲ್ಲಿ ಎಲ್ಲಾ ಸೆಂಟರ್ ಸ್ಟೇಷನ್ಗಳು ಏನಿದೆ ಅಲ್ಲಿ amul ಸೆಂಟರ್ ಅನ್ನ ನಿರ್ಮಾಣ ಮಾಡ್ಲಿಕ್ಕೆ ಸಿದ್ಧತೆಯನ್ನ ಮಾಡ್ತಾ ಇರುವಂತದ್ದು. ಆದ್ರೆ ಕನ್ನಡ ಪರ ಸಂಘಟನೆಗಳ ಮತ್ತೆ ಕನ್ನಡಿಗರ ವಾದ ಏನಪ್ಪಾ ಅಂತ ಹೇಳಿದ್ರೆ, ನಂದಿನಿ ನಮ್ಮ ನಾಡಿನ ಬ್ರ್ಯಾಂಡ್, ನಂದಿನಿ ಬೇರೆ ಬೇರೆ ಕಡೆಯಲ್ಲಿ ಹೋಗಿ ಹೆಸರುವಾಸಿಯಾಗಿದೆ. ಆದ್ರೆ ಅಂತ ಸಂದರ್ಭ ಇರುವಂತಹ ಹೊತ್ತಿನಲ್ಲಿ amul ಬ್ರ್ಯಾಂಡ್ ಅನ್ನ ಯಾಕೆ ಒಳಗೆ ಭಾಗಕ್ಕೆ ತರ್ತಾ ಇದ್ದೀರಾ? ಮೆಟ್ರೋ ಸ್ಟೇಷನ್ ಒಳಗೆ ಆಗಿರ್ಬೋದು ಅಥವಾ ಮೆಟ್ರೋ ಸ್ಟೇಷನ್ ಆವರಣ ಆಗಿರ್ಬೋದು, ಅದಕ್ಕೆ ಯಾವ ಯಾವ ಕಾರಣಕ್ಕೆ ಅಮೂಲನ್ನ ತರ್ತಾ ಇದ್ದೀರಾ? ಏನು ಕನ್ನಡ ಕನ್ನಡ ಅಂತ ಹೇಳುವಂತಹ ಸರ್ಕಾರ ಏನಿದೆ ಕನ್ನಡಕ್ಕೆ ವಿರೋಧವನ್ನ ಮಾಡ್ತಾ ಇದೆ, ಬೇರೆ ಎಲ್ಲೆಯೋ ಒಂದು ರಾಜ್ಯದ ಬ್ರ್ಯಾಂಡ್ ಅನ್ನ ತಂದು ಇಲ್ಲಿ ನೆಲೆ ಊರಿಸ್ತಾ ಇದೆ ಅನ್ನುವಂತಹ ಆರೋಪವನ್ನ ಕೂಡ ಪ್ರತಿಪಕ್ಷಗಳು ಮಾಡ್ತಾ ಇರುವಂತದ್ದು. ಇದರ ಜೊತೆಗೆ ಕನ್ನಡ ಪರ ಸಂಘಟನೆಗಳು ಕೂಡ ಕನ್ನಡಿಗರಿಗೆ ಒಂದೆಡೆ ಮಾನ್ಯತೆಗಳು ಸಿಗ್ತಾ ಇಲ್ಲ, ಹಿಂದಿವಾಳಗಳ ದರ್ಪ ದಬ್ಬಾಳಿಕೆ ಆಗ್ತಾ ಇದೆ. ಅಂತ ಸಂದರ್ಭದಲ್ಲಿ amul ಬ್ರ್ಯಾಂಡ್ಗೆ ಇಷ್ಟೊಂದು ಬ್ರ್ಯಾಂಡಿಂಗ್ ಕೊಡಬೇಕಿತ್ತ ಅನ್ನುವಂತ ಪ್ರಶ್ನೆಯನ್ನು ಕೂಡ ಕೇಳ್ತಾ ಇರುವಂತದ್ದು. ಕ್ಯಾಮ್ರಾ ಪರ್ಸನ್ ಶಿವ ಜೊತೆಗೆ ಚರಣ್, guarantee news, ಬೆಂಗಳೂರು.